ತುಂಬಾ ದಿನ ಆಗಿತ್ತು ನಾನು ಬುಕಿಂಗ್ ಮಾಡಿ, ಆರಾಮಾಗಿ ನೋಡಬಹುದು. ಎಲ್ಲ ತುಂಬಾ ಚಂದ ಬಂದಿತ್ತು. ನಾವು ಇಲ್ಲಿ ಕೂಲ್ ಪಾಯಿಂಟ್ ತಂದಿಟ್ಟಿದ್ರು ನಮ್ಮನೆ ನೀರಿನ ಟ್ಯಾಂಕ್.
ಮಳೆಗಾಲ.
ಮಳೆಗಾಲ ಅಕ್ಕಿ ಹರಿಯೋದು ಹೆಂಗೆ? ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಗುರುವಾರ. ನಾನಿಲ್ಲಿ ಬೆಳ್ ಬೆಳಿಗ್ಗೆನೆ ರಾಗಿನ ಹುರಿತಾ ಇದ್ದೀನಿ. ಸ್ವಲ್ಪ ರಾಗಿ ನೀರ್ ಮಾಡ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಡುವ ಅಂತ. ತಲೆ ಸ್ನಾನ ಮಾಡ್ಕೊಂಡ್ ಬಂದಿದ್ದೆ. ಒಂದು ಟವೆಲ್ ಕಟ್ಕೊಂಡಿದ್ದೆ ಕೂದ್ಲಿಗೆ, ಅದು ಬಿಡ್ಸ್ ಬಿಡ್ಸ್ ಹೋಗ್ತಾ ಇತ್ತು ಮಧ್ಯದಲ್ಲಿ. ಇನ್ನ ಕೂಡ ನಾನ್ ತಿಂಡಿನ ರೆಡಿ ಮಾಡ್ಲಿಲ್ಲ. ಮೊದ್ಲಿಗೆ ರಾಗಿ ನೀರ್ ಮಾಡ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಡ್ತಾ ಇದ್ದೀನಿ. ಏನ್ ಶೆಕೆ ಅಂತೀರಿ, ನಮ್ ಕಡೆ ಅಂತೂ ವಿಪರೀತ ಶೆಕೆ. ಏನಾದ್ರೂ ತಣ್ಣಗೆ ಕುಡಿಬೇಕಂತ ಅನ್ಸ್ತಾ ಇರತ್ತೆ. ರಾಗಿ ನೀರ್ ಮಾಡಿ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು ತಿಂಡಿ ತಿಂದು ಮನೆ ಕೆಲ್ಸ ಎಲ್ಲ ಮುಗಿಸಿದ್ದಾಯ್ತು. ಹಾಗೆ ಗ್ಯಾಸ್ ಸಿಲಿಂಡರ್ ಕೂಡ ಬಂತು ಇವತ್ತು. ಹ್ಮ್ ತುಂಬಾ ದಿನ ಆಗಿತ್ತು ನಾನ್ ಬುಕಿಂಗ್ ಮಾಡ್ಬಿಟ್ಟು, ಈ ಬಾರಿ ಸ್ವಲ್ಪ ಲೇಟೇ ಆಯ್ತು. ಇವಾಗ ಗ್ಯಾಸ್ ಸಿಲಿಂಡರ್ ದರ ಕೂಡ ಇಳ್ದಿದೆ ಅಲ್ವಾ. ಈ ಬಾರಿ ಎಂಟ್ನೂರ ಐವತ್ ರೂಪಾಯಿ ತಗೊಂಡ್ರು, ಎಂಟ್ನೂರ ಹತ್ತೊಂಬತ್ ರೂಪಾಯಿ ಅಂತ ತೋರಿಸ್ತಾ ಇತ್ತು. ಮನೆಗೆ ತಂದು ಕೊಡ್ತಾರಲ್ವಾ, ಮನೆಗೆ ಡೆಲಿವರಿ ಕೊಡೋದ್ರಿಂದ ಸ್ವಲ್ಪ ಅಂದ್ರೆ ಮನೆಗ್ ತಂದು ಕೊಟ್ಟಂತಹ ಚಾರ್ಜ್ ಅನ್ನ ಅವ್ರು ತಗೊಳ್ತಾರೆ. ಸಂಜೆ ನಾವು ಜಾತ್ರೆಗೆ ಹೊರಟಿದೀವಿ. ಬೇಗ ಬೇಗನೆ ರೆಡಿ ಆಗ್ಬಿಟ್ಟು ಹೊರಟಿದೀವಿ. ಗಂಟೆ ಸುಮಾರು ನಾಲ್ಕೂವರೆ. ನನ್ಗೆ ಇವತ್ತು ಸ್ವಲ್ಪ ನಿದ್ದೆ ಬರ್ತಾ ಇತ್ತು, ಮಧ್ಯಾಹ್ನ ಮಲ್ಕೊಂಡ್ ಬಿಟ್ಟಿದ್ದೆ. ಒಂದು ಹಾಫ್ ಅನ್ ಅವರ್ ಮಲ್ಗಿದ್ದೆ. ಎದ್ದು ಮನೆ ಕೆಲ್ಸ ಎಲ್ಲ ಮುಗಿಸಿ ನಾನು ಟೀ ಕುಡ್ದ್ಬಿಟ್ಟು ಜಾತ್ರೆಗೆ ಹೊರಟಿದ್ದೀನಿ. ನನ್ ಮಗ ಕೂಡ ರೆಡಿಯಾಗಿ ನಿಂತಿದ್ದಾನೆ. ನಿನ್ನೆ ಹೋಗಿ ಬಂದಿದ್ದ, ಇವತ್ತು ರೆಡಿಯಾಗಿ ನಿಂತಿದ್ದಾನೆ. ಇವತ್ತು ನಾನು ಮತ್ತೆ ನಮ್ಮನೆಯವರು, ಸಾನು ಪಾಪು, ಸಾನು ಪಾಪು ಮಮ್ಮಿ ಇಷ್ಟು ಜನ ಹೋಗ್ತಾ ಇದೀವಿ. ನಮ್ಮನೆಯವರು ಸಾನು ಪಾಪು ಟೂ ವೀಲರ್ ಅಲ್ಲಿ ಬಂದ್ರು. ನಾನು ಮತ್ತೆ ಅಕ್ಕ ನಡ್ಕೊಂಡ್ ಬಂದ್ವಿ, ಏನ್ ಜಾಸ್ತಿ ದೂರ ಇಲ್ಲ ಅಂತ. ಇವತ್ತು ಭಾವ ಅವರು ಕಾರ್ ತಗೊಂಡೋಗಿದ್ರು, ಹೊರ್ಗಡೆ ಹೋಗಿದ್ರು. ನಮ್ಮನೆಯವರು ಬಂದ್ಬಿಟ್ಟು ಇಲ್ಲಿ ವೇಟ್ ಮಾಡ್ತಾ ಇದ್ದಾರೆ ನಮ್ಗೋಸ್ಕರ. ಹಾಗೇನೆ ನಾವು ಕೂಡ ಜಾಯಿನ್ ಆದ್ವಿ, ನಡ್ಕೊಂಡು ಹೋಗ್ತಾ ಇದೀವಿ. ಈ ಬಾರಿ ಹೇಳ್ಕೊಳ್ಳುವಷ್ಟು ಏನು ಕೂಡ ಬರ್ಲಿಲ್ಲ. ಅಂದ್ರೆ ಕೆಲವೊಂದು ಕಡೆ ಹಾಗೆ ಗ್ಯಾಪ್ ಇತ್ತು, ಅಂಗಡಿ ಏನು ಹಾಕಿರ್ಲಿಲ್ಲ. ತುಂಬಾ ಜಾತ್ರೆ, ಬಹಳಷ್ಟು ಜನ ಹೇಳ್ತಾ ಇದ್ರು ಕೂಡ ಕುಂದಾಪುರದಲ್ಲೆಲ್ಲ ಜಾತ್ರೆ ಇದೆ ಅಂತ. ಹಾಗೆ ಗುಣವಂತೆ ಜಾತ್ರೆ ಕೂಡ ಆಯ್ತು. ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಎದುರುಗಡೆ ಬಂದ್ವಿ. ರಥ ಅಲ್ಲೇ ನಿಂತಿರತ್ತೆ, ಅಲ್ಲಿಂದನೇ ರಥ ಎಳೆಯುವಂತದ್ದು. ನಾವು ಸ್ವಲ್ಪ ಬೇಗನೆ ಏನಕ್ ಬಂದಿದ್ವಿ ಅಂತಂದ್ರೆ ಅಷ್ಟೊಂದು ರಶ್ ಇರೋದಿಲ್ಲ, ಅಂದ್ರೆ ಆರಾಮಾಗಿ ನೋಡ್ಬಹುದು ಜಾತ್ರೆನ ಅನ್ನೋಗೋಸ್ಕರ ನಾವು ಸ್ವಲ್ಪ ಬೇಗನೆ ಬಂದಿರೋದಾಗಿತ್ತು. ಆದ್ರೂನು ಕೂಡ ಅಲ್ಲಲ್ಲಿ ರಶ್ ಇದ್ರು. ನಾನು ಅಕ್ಕ ಮುಂದ್ಗಡೆ ಹಾಗೆ ನೋಡ್ತಾ ನೋಡ್ತಾ ಹೋದ್ವಿ. ಸಾನು ಪಾಪು ಆಟ ಆಡೋದಕ್ ಬೇಕು ಅಂತ ಕೇಳ್ದ, ಅವನಿಗೆ ಆಟ ಆಡೋದಕ್ ಕೊಡ್ಸ್ಬಿಟ್ಟು ಹಾಗೆ ಅಕ್ಕ ಒಂದು ಹ್ಯಾಂಡ್ ಬ್ಯಾಗ್ ತಗೊಳ್ಬೇಕಂತ ಹೇಳ್ತಾ ಇದ್ರು. ಹ್ಯಾಂಡ್ ಬ್ಯಾಗ್ ಅನ್ನ ಹುಡುಕ್ತಾ ನಾವು ಹೋದ್ವಿ. ಹಾಗೆ ತುಂಬಾ ಜನ ನನ್ಗೆ ಸಿಕ್ಕಿದ್ರು ಇಲ್ಲಿ, ಸಬ್ಸ್ಕ್ರೈಬರ್ಸ್ ಎಲ್ಲಾನು ಮಾತಾಡ್ಸಿದ್ರು. Thank you so much ನಿಮ್ಮೆಲ್ಲರಿಗೂನು.
ಲಾಸ್ಟ್ ವರ್ಷ ಚಪ್ಪಲಿ ಎಲ್ಲ ತುಂಬಾ ಚಂದ ಬಂದಿತ್ತು. ಎಲ್ ನೋಡಿದ್ರು ಚಪ್ಪಲಿ ಅಂಗಡಿ ಎಲ್ಲ ಇತ್ತು. ಈ ವರ್ಷ ಒಂದೆರಡ್ ಕಡೆ ಇತ್ತು. ಹಾಗೇನೆ ನಾವು ಇಲ್ಲಿ ಕೂಲ್ ಪಾಯಿಂಟ್ಗೆ ಬಂದ್ವಿ, ಪಾಪುಗೆ ಐಸ್ ಕ್ರೀಮ್ ಕೊಡ್ಸೋದಕ್ಕೆ ಅಂತ ಹೇಳ್ಬಿಟ್ಟು. ಅಕ್ಕನ ಅಜ್ಜಿ ಮನೆ ಮಾವನ್ ಮಗಳು ಕೂಡ ಸಿಕ್ಕಿದ್ರು, ಅವರನ್ನು ಕೂಡ ಕರ್ಕೊಂಡ್ ಬಂದ್ವಿ ಐಸ್ ಕ್ರೀಮ್ ತಿಂದು ಹೋಗುವಂತೆ ಅಂತ. ಅವರು ಜಾತ್ರೆಗ್ ಬಂದಿರ್ಲಿಲ್ಲ, ಅಂಗಡಿನಲ್ಲಿ ಏನೋ ಖರೀದಿ ಮಾಡೋದಕ್ಕೆ ಅಂತ ಬರ್ತಾ ಇದ್ರು. ನಾವು ಕೂಲ್ ಪಾಯಿಂಟ್ಗೆ ಬರ್ತಾ ಇದ್ವಿ ಅಲ್ವಾ, ಹಾಗೆ ಸಿಕ್ಕಿದ್ರು, ಅವರನ್ನು ಕೂಡ ಕರ್ಕೊಂಡ್ ಬಂದ್ವಿ. ಅಕ್ಕ ಮತ್ತೆ ಗಾಯತ್ರಿ ಇಬ್ರುನು ಗಡ್ಬಡ್ ತಗೊಂಡ್ರು. ನಾನು ಒಂದು ಲಿಂಬು ಸೋಡಾ ಶರ್ಬತ್ ಅನ್ನ ಕುಡ್ದೆ. ಹಾಗೇನೆ ನಮ್ಮನೆಯವರು ಒಂದು ಮ್ಯಾಂಗೋ ಸ್ಕೂಪ್ ತಗೊಂಡ್ರು. ನನ್ ಮಗ ಮೊದ್ಲಿಗೆ ಒಂದು ಮ್ಯಾಂಗೋ ಕ್ಯಾಂಡಿ ತಗೊಂಡ, ಅವನಿಗೆ ಅದಿಷ್ಟ ಆಗ್ಲಿಲ್ಲ. ಆಮೇಲೆ ಒಂದು ಚೋಕೋಬಾರ್ ತಗೊಂಡ, ಚೋಕೋಬಾರ್ ತಿಂದ. ಆಮೇಲೆ ಕೂಲ್ ಪಾಯಿಂಟ್ ಅಲ್ಲಿ ಐಸ್ ಕ್ರೀಮ್ ಎಲ್ಲ ತಿಂದು ಹಾಗೆ ಮುಂದಕ್ಕೆ ಹೊರಟ್ವಿ ನಾವು, ಮತ್ತೆ ಜಾತ್ರೆ ನೋಡ್ಕೊಂಡು ಖರೀದಿ ಮಾಡ್ಕೊಂಡು ಹೋಗುವ ಅಂತ. ಅಕ್ಕ ಒಂದು ಭರಣಿ ಬೇಕು ಅಂತ ಹೇಳ್ತಾ ಇದ್ರು. ಕೆಲವೊಂದು ಕಡೆ ಅಮ್, ಚೆನ್ನಾಗಿತ್ತು, ಕೆಲವೊಂದು ಕಡೆ ಸ್ವಲ್ಪ ಕಾಸ್ಟ್ಲಿ ಹೇಳ್ತಾ ಇದ್ರು. ಹಾಗೆ ತಗೊಂಡ್ರು ಕೂಡ ಅಕ್ಕ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಒಂದು ಭರಣಿನ ಒಂದ್ ಕಡೆ. ದುಪ್ಪಟ ಎಲ್ಲ ತುಂಬಾ ಚಂದ ಇತ್ತು, ಫಿಫ್ಟಿ ರುಪೀಸ್ ಅಂತ ಹೇಳ್ತಾ ಇದ್ರು. ನನ್ ದುಪ್ಪಟ ಏನ್ ತಗೊಳ್ಳಿಲ್ಲ, ನನ್ನ ಹತ್ರ ಎಲ್ಲಾ ಕಲರ್ ದುಪ್ಪಟ ಸಾಮಾನ್ಯವಾಗಿ ಇತ್ತು. ಹಾಗಾಗಿ ಹಾಗೆ ಇಲ್ಲಿ ಹ್ಯಾಂಡ್ ಬ್ಯಾಗ್ ನೋಡ್ತಾ ಇದ್ವಿ. ಒಮ್ಮೆ ಒಂದ್ ರೌಂಡ್ ನೋಡ್ಕೊಂಡು ಹೋಗಿದ್ವಿ, ಇವಾಗ ಬರ್ತಾ ತಗೊಳ್ತಾ ಇದೀವಿ. ಹ್ಯಾಂಡ್ ಬ್ಯಾಗ್ ಅಂಗಡಿ ಕೂಡ ಒಂದ್ ಎರಡ್ ಕಡೆ ಇತ್ತು ಅಷ್ಟೇನೆ. ಹಾಗೆ ನಮ್ಗೆ ಇಲ್ಲಿ ಕೇರಿಯವರೊಬ್ರು ಸಿಕ್ಕಿದ್ರು. ಹ್ಮ್ ನಮ್ ವಿಡಿಯೋಸ್ ಎಲ್ಲ ನೋಡ್ತಾರೆ, ಯಾವಾಗ್ಲೂನು ಎಲ್ಲೇ ಸಿಕ್ಕಿದ್ರುನು ತುಂಬಾ ಪ್ರೀತಿಯಿಂದ ಮಾತಾಡ್ಸ್ತಾರೆ. ಅವ್ರ ಹತ್ರ ಮಾತಾಡ್ಕೊಂಡು ಅಲ್ಲಿಂದ ನಾನು ಮುಂದಕ್ಕೆ ಹೊರಟೆ. ಈ ಬಳೆ ಅಂಗಡಿನಲ್ಲೆಲ್ಲ ಫುಲ್ ರಶ್ ಇತ್ತು, ಒಂದ್ ಎರಡ್ ಕಡೆ ಇತ್ತು ಅಷ್ಟೇನೆ, ಸಿಕ್ಕಾಪಟ್ಟೆ ರಶ್ ಇದ್ರು. ನನ್ ಮಗ ರಿಮೋಟ್ ಕಾರ್ ಬೇಕು ಅಂತ ಕೇಳ್ತಾ ಇದ್ದ ಅವ್ರ ಚಿಕ್ಕಪ್ಪನ ಹತ್ರ. ಅವ್ರ ಚಿಕ್ಕಪ್ಪ ಕರ್ಕೊಂಡು ಹೋಗಿದ್ದಾರೆ ರಿಮೋಟ್ ಕಾರನ್ನ ಕೊಡ್ಸೋದಕ್ಕೆ. ಫುಲ್ ಮೋಡ ಆಗ್ಬಿಟ್ಟಿತ್ತು, ಮಳೆ ಬರೋ ತರ ಇತ್ತು. ಹಾಗಾಗಿ ನಾವು ಬೇಗ ಬೇಗನೆ ಅಲ್ಲಿಂದ ಬಂದ್ವಿ ಜಾತ್ರೆಯಿಂದ. ಅಮ್ಮ ನನ್ಗೆ ಬೆಳಿಗ್ಗೆ ಕಾಲ್ ಮಾಡ್ಬಿಟ್ಟು ಹೇಳಿದ್ರು, ಒಂದು ಚಪ್ಲಿ ತಗೋ ಅಂತ ಹೇಳಿದ್ರು. ಏನಂತಂದ್ರೆ ಒಂದ್ ಕಡೆ ಇತ್ತು, ಅದು ಸ್ವಲ್ಪ ಹೀಲ್ಡ್ ಇತ್ತು, ಸ್ವಲ್ಪ ಅಲ್ಲ ಸ್ವಲ್ಪ ಜಾಸ್ತಿನೇ ಎತ್ತರ ಇತ್ತು. ಅಮ್ಮಗೆ ಅಷ್ಟ್ ಎತ್ತರ ಚಪ್ಲಿ ಎಲ್ಲ ಹಾಕೊಂಡು ಓಡಾಡೋದಕ್ಕಾಗೋದಿಲ್ಲ ಅಂತ ಅವ್ರು ಕೇಳಿದ್ದು. ಅಂದ್ರೆ ಮನೆ ಹತ್ರಕ್ಕೆ ತೋಟಕ್ಕೆಲ್ಲ ಓಡಾಡೋದಕ್ಕೆ. ಲಾಸ್ಟ್ ಟೈಮ್ ನಾನ್ ಕೊಡ್ಸಿದ್ದೆ, ಹಂಡ್ರೆಡ್ ರುಪೀಸು ಏನೋ ಕೊಟ್ಬಿಟ್ಟು ಕೊಡ್ಸಿದ್ದೆ, ಚೆನ್ನಾಗಿತ್ತು. ಅವ್ರು ಹಾಕಿದ್ರು ಕೂಡ ಒಂದ್ ಆರೇಳ್ ತಿಂಗ್ಳ. ಹಾಗಾಗಿ ಹೇಳಿದ್ರು, ನೋಡ್ದೆ ನನ್ಗೆ ಈ ಬಾರಿ ಎಲ್ಲೂ ಸಿಗ್ಲಿಲ್ಲ, ಇನ್ನ ಒಂದು ಟೂ ಡೇಸ್ ಬಿಟ್ಬಿಟ್ಟು ಹೋಗುವ ಅಂತ ಬಂದೆ. ಏನಕ್ಕೆ ಅಂತಂದ್ರೆ ಕೆಲವೊಂದು ಕಡೆ ಅಂಗಡಿನ ಇನ್ನ ಹಾಕ್ತಾ ಇದ್ರು, ಹಾಗಾಗಿ ಇನ್ನ ಒಂದು ಟೂ ಡೇಸ್ ಅಲ್ಲಿ ಇನ್ನ ಏನಾದ್ರೂ ಬಂದ್ರುನು ಬರ್ಬಹುದಲ್ವಾ ಅಂತ ಹಾಗೆ ಅಲ್ಲಿಂದ ಬಂದ್ವಿ ನಾವು.
ಒಂದಿಷ್ಟು ತಿಂಡಿ ಅಂಗಡಿ ಎಲ್ಲ ಬಿದ್ದಿತ್ತು. ನಾನ್ ಸಾಮಾನ್ಯವಾಗಿ ಜಾತ್ರೆನಲ್ಲಿ ಈ ತಿಂಡಿ ಎಲ್ಲ ಯಾವತ್ತೂ ಕೂಡ ತಿನ್ನೋದಿಲ್ಲ. ಈ ಗೋಬಿ ಮಂಚೂರಿ, ಪಾನಿಪುರಿ ಇಂಥದ್ದೆಲ್ಲಾನು ಜಾತ್ರೆನಲ್ಲಿ. ಮನೆಗ್ ಬಂದ್ರೆ ಬಾವ ಅವರು ಸಿಂಟ್ಯಾಕ್ಸ್ ಅನ್ನ ತಂದಿಟ್ಟಿದ್ರು. ನಮ್ಮನೆ ನೀರಿನ ಟ್ಯಾಂಕು ಒಡೆದೋಗ್ಬಿಟ್ಟಿದೆ. ನಾಳೆ ಇದನ್ನ ಫಿಟ್ ಮಾಡ್ಬೇಕಂತ ತಂದ್ಬಿಟ್ಟಿಟ್ಟಿದ್ದಾರೆ. ಒಂದ್ ಸಾವಿರ ಲೀಟರ್ದು. ಮುಂಚೆ ನಮ್ಮನೆದಿದ್ದು ಐದ್ನೂರ್ ಲೀಟರ್ ಟ್ಯಾಂಕು ಏನೋ ಆಗಿತ್ತು. ಈ ಬಾರಿ ಸ್ವಲ್ಪ ದೊಡ್ಡದೇ ತರ್ಸಿದೀವಿ. ಸಾನು ಪಾಪು ರಿಮೋಟ್ ಕಾರ್ ತಗೊಂಡು ಆಟ ಆಡ್ತಾ ಇದ್ದಾನೆ. ಅವ್ರ ಚಿಕ್ಕಪ್ಪ ಕೊಡ್ಸಿದ್ದು ಸಾನು ಪಾಪುಗೆ. ಹಾಗೆ ಇನ್ನ ಒಂದ್ ಆಟಿಕೆ ಸಾಮಾನ್ ಕೊಡ್ಸಿದ್ದಾರೆ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು. ಅದೇನಂತಂದ್ರೆ ಬೀಚ್ಗೆಲ್ಲ ಹೋದಾಗ ಆಟ ಆಡೋದಕ್ ಬೇಕು ಅಂತ ತಗೊಂಡಿರುವಂತದ್ದು. ಚಿಕ್ಕಪ್ಪ ಮಗ ಇಬ್ರುನು ಟೂ ವೀಲರ್ ಅಲ್ಲಿ ಬಂದಿದ್ರು. ನಾನು ಮತ್ತೆ ಅಕ್ಕ ಇಬ್ರುನು ನಡ್ಕೊಂಡು ನಿಧಾನಕ್ ಬಂದ್ವಿ. ಇದೇನೆ ಬೀಚಲ್ಲಿ ಆಡೋದಕ್ಕೆ ಅಂತ ತಗೊಂಡಿರುವಂತದ್ದು. ರಿಮೋಟ್ ಕಾರಿಗೆ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟಿರೋದು.
ಜಾತ್ರೆ ಮುಗಿಸಿ ಬಂದೆ. ಜಾತ್ರೆ ಸುತ್ತಾಡಿದ್ದಾಯ್ತು. ಈ ವರ್ಷ ಅಂದ್ರೆ ಲಾಸ್ಟ್ ವರ್ಷದ ತರ ಎಲ್ಲ ಏನೂ ಬರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಅಂಗಡಿ ಬಂದಿರೋದಷ್ಟೇನೆ. ನನ್ನಮ್ಮ ಒಂದು ಬ್ಯಾಗ್ ಕೇಳಿದ್ರು ಈ ತರ. ಇದೇನಂತಂದ್ರೆ ಸ್ವಲ್ಪ ದೊಡ್ಡ ಸೈಜ್ ಬ್ಯಾಗು, ಇದರಲ್ಲಿ ಎಲ್ಲಾದ್ರೂ ಹೋಗುವಾಗ ಬಟ್ಟೆ ಎಲ್ಲ ಹಾಕೊಂಡು ಹೋಗ್ಬೋದು. ಈ ತರ ಒಂದು ಬ್ಯಾಗ್ ಕೇಳಿದ್ರು ನನ್ನಮ್ಮ, ಹಾಗಾಗಿ ಇದೊಂದು ಬ್ಯಾಗ್ ತಗೊಂಡೆ. ಇದಕ್ಕೆ ಹಂಡ್ರೆಡ್ ರುಪೀಸ್ ಕೊಟ್ಟೆ ಅಷ್ಟೇನೆ. ಇನ್ನ ಎರಡು ಮುತ್ತಿನ ಸರ ಖರೀದಿ ಮಾಡಿದೀನಿ. ಇದೇನಕ್ಕೆ ಅಂತಂದ್ರೆ ತನ್ವಿಗೊಂದು ಮತ್ತೆ ಅನುಶ್ರೀಗೊಂದು ಅಂತ ಮುತ್ತಿನ ಸರ ಖರೀದಿ ಮಾಡಿದೀನಿ, ಎರಡು ಸರ. ಇಷ್ಟೇನೆ. ಇಷ್ಟು ಬಿಟ್ರೆ ಏನು ಖರೀದಿ ಮಾಡ್ಲಿಲ್ಲ ನಾನು. ಅಕ್ಕೆಗೆ ಅಕ್ಕಗೆ ಏನಾದ್ರೂ ತಗೊಳ್ಬೇಕು ಅಂತ ಸುಮಾರು ಹುಡ್ಕಾಡ್ದೆ. ಈ ಪರ್ಸ್ ಎಲ್ಲ ತುಂಬಾ ಕಾಸ್ಟ್ಲಿ ಹೇಳ್ತಾ ಇದ್ರು. ಕಾಸ್ಟ್ಲಿ ಅಂತಂದ್ರೆ ಅದಕ್ಕೆ ವರ್ತ್ ಇರ್ಲಿಲ್ಲ. ಅಂದ್ರೆ ಅಮೌಂಟ್ ಕೊಡು, ನಾವು ಅವ್ರು ಹೇಳಿದಷ್ಟು ಅಮೌಂಟ್ ಕೊಡುವಷ್ಟು ಗಟ್ಟಿಯಾಗಿರ್ಲಿಲ್ಲ. ಹಾಗಾಗಿ ನಾನು ಬಿಟ್ ಬಿಟ್ಟು ಬಂದಿರೋದು ಮುತ್ತಿನ ಸರ ತನ್ವಿಗೆ ಮತ್ತೆ ಅನುಶ್ರೀಗೆ. ನನ್ನಮ್ಮ ಬೆಳ್ ಬೆಳಿಗ್ಗೆನೆ ಕಾಲ್ ಮಾಡಿದ್ರು, ನನ್ಗೆ ಈ ತರ ಒಂದು ಬ್ಯಾಗ್ ತಂದಿಡು, ನಾನು ಜಾತ್ರೆಗೆ ಬರೋದಕ್ಕಾಗೋದಿಲ್ಲ, ಮನೆಗೆ ಕೆಲ್ಸಕ್ಕೆ ಬರ್ತಾ ಇದ್ದಾರೆ, ಕೆಲ್ಸ ಎಲ್ಲ ನಡೀತಾ ಇದೆ ಮನೆ ಹತ್ರ ತೋಟದ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಬ್ಯಾಗ್ ಖರೀದಿ ಮಾಡ್ಕೊಂಡ್ ಬಂದಿದ್ದೀನಿ. ಇಷ್ಟೇನೆ. ಬೆವರು ಹೋದೆ ನಾನಂತೂ, ಸಿಕ್ಕಾಪಟ್ಟೆ ರಶ್ ಇತ್ತು. ಸುಮಾರು ಜನ ಸಿಕ್ಕಿದ್ರು, ಸಬ್ಸ್ಕ್ರೈಬರ್ಸ್ ಎಲ್ಲ ಮಾತಾಡ್ಸಿದ್ರು. Thank you so much. ಏನಂತಂದ್ರೆ ನಾನು ವಿಡಿಯೋ ಮಾಡೋ ಮೊಬೈಲು ನಮ್ಮ ಮನೆಯವ್ರ ಹತ್ರ ಇತ್ತು. ನಾನು ಒಬ್ಳೆ ಹೋಗಿದ್ದೆ ಮೊದ್ಲಿಗೆ, ಆಮೇಲೆ ಇವ್ರು ಬಂದು ಜಾಯ್ನ್ ಆಗಿದ್ರು. ಹಾಗಾಗಿ ಸೆಲ್ಫಿ ಎಲ್ಲ ತಗೊಳೋದಕ್ಕಾಗ್ಲಿಲ್ಲ ಅಷ್ಟೇನೆ.
ಮಳೆಗಾಲ.
ಮಳೆಗಾಲ ಅಕ್ಕಿ ಹರಿಯೋದು ಹೆಂಗೆ? ರಾಗಿ ಪಪ್ಪುಲಿ.
ನಾವು ಮನೆ ಒಳಗಡೆ ಕಾಲ್ ಇಟ್ಟಿದ್ದೆ ತಡ ತುಂಬಾ ಜೋರಾಗಿ ಗಾಳಿ ಬರ್ತಾ ಇತ್ತು. ಗಾಳಿ ಜೊತೆ ಹಾಗೆ ಮಳೆ ಕೂಡ ಬಂತು. ಗಾಳಿ ಮಳೆ ಬಂದು ಕರೆಂಟ್ ಕೂಡ ತೆಗ್ದ್ರು. ಒಂದ್ ಎರಡ್ ಮೂರ್ ಗಂಟೆ ಕರೆಂಟೇ ಇರ್ಲಿಲ್ಲ. ರಾತ್ರಿ ಒಂಬತ್ ಗಂಟೆಗೆ ಕರೆಂಟ್ ಕೊಟ್ರು. ನಾನು ಒಂದ್ ಕಡೆ ಅಕ್ಕಿನ ಗ್ರೈಂಡರ್ಗೆ ಹಾಕಿದೀನಿ, ನಾಳೆ ತಿಂಡಿಗೆ ಬೇಕು, ದೋಸೆ ಮಾಡ್ಬೇಕು ಅಂತ. ಒಂದ್ ಕಡೆ ಈ ರಾಗಿ ರೊಟ್ಟಿನ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಆದ್ರಿಂದ ನಾವು ರಾತ್ರಿ ಹೊತ್ತು ಊಟ ಮಾಡೋದಿಲ್ಲ. ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ಗುರುವಾರ ಉಪವಾಸ ಅಂತೀರಿ, ಯಾಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿಂತೀರಿ ಅಂತ ಒಂದಿನ ಕಾಮೆಂಟ್ ಬಂದಿತ್ತು. ನಾನು ಉಪವಾಸ ಅಂತ ಎಲ್ಲೂ ಕೂಡ ಹೇಳಲಿಲ್ಲ. ನಾವು ಒಂದ್ ಹೊತ್ತು ಊಟ ಮಾಡ್ತೀವಿ, ಇನ್ನ ಒಂದ್ ಹೊತ್ತು ಊಟ ಮಾಡೋದಿಲ್ಲ ಅಷ್ಟೇನೆ. ಮುಂಚೆಯಿಂದ ಅತ್ತೆ ಮಾವ ಯಾವ ಪದ್ಧತಿನ ನಡ್ಸ್ಕೊಂಡ್ ಬಂದಿದ್ದಾರೋ ನಾನು ಕೂಡ ಅಷ್ಟೇ ಫಾಲೋ ಮಾಡೋದು.
ರಾತ್ರಿ ಹತ್ತು ಮುಕ್ಕಾಲು ತಿಂಡಿ ಎಲ್ಲ ತಿಂದು ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ಇವತ್ತು ಸ್ವಲ್ಪ ಬೇಗನೆ ಆಯ್ತು, ನಿನ್ನೆ ಲೇಟ್ ಆಗಿತ್ತು ವಿಡಿಯೋಗೆ ವಾಯ್ಸ್ ಓವರ್ ಕೊಡೋದಕ್ಕೆ. ಜಾತ್ರೆ ಎಲ್ಲ ಓಡಾಡ್ಕೊಂಡು ಬಂದಿದ್ದಲ್ವಾ, ಸ್ವಲ್ಪ ಸುಸ್ತಂತ ಅನಿಸ್ತಾ ಇದೆ. ನಮ್ ಕಡೆ ಇವತ್ತು ಮಳೆ ಬಂತು, ಅಂತೂ ಇಂತೂ ವಿಪರೀತ ಸೆಕೆ ಆಗಿತ್ತು. ನಾನ್ ಅನ್ಕೊಳ್ಳೋ ಪ್ರಕಾರ ಈ ಕಡೆ ಎಲ್ಲಾ ಊರಲ್ಲೂ ಮಳೆ ಅಂತ ಅನ್ಕೊಂಡಿದೀನಿ. ಏನಕ್ಕೆ ಅಂತಂದ್ರೆ ನನ್ನ ಅಕ್ಕ ಕೂಡ ಹೇಳ್ತಾ ಇದ್ರು ಮಳೆ ಬರ್ತಾ ಇದೆ ನಮ್ಮೂರಲ್ಲಿ ಅಂತ. ಅಮ್ಮ ಮನೆಗೆ ಕಾಲ್ ಹೋಗ್ತಾ ಇಲ್ಲ, ಹಾಗಾಗಿ ನಾನು ಅನ್ಕೊಂಡಿದೀನಿ ಎಲ್ಲಾ ಊರಲ್ಲೂ ಈ ಕಡೆ ಮಳೆ ಬಿದ್ದಿದೆ ಅಂತ. ನಿಮ್ಗೇನ್ ಅನ್ಸ್ತದೆ ರೀ?
ಎಲ್ಲ ಕಡೆ ಸಿರ್ಸಿ, ಹುಬ್ಳಿ,
ಎಲ್ಲಾ ಕಡೆ ಮಳೆ ಬಿದ್ದಿರ್ಬೋದಲ್ಲ? ಹಾ, ಹುಬ್ಳಿ ಎಲ್ಲ, ಹುಬ್ಳಿನಲ್ಲೂ ಮಳೆ ಅಂತ ಹೇಳ್ತಾ ಇದ್ರು.
ಯಲ್ಲಾಪುರ, ಮಂಚಿಕೇರಿ ಹ್ಞೂ.
ಆ ಕಡೆ ಎಲ್ಲಾನು. ಹ್ಮ್ ಹ್ಮ್ ಇನ್ನ ಒಂದೇನಂತಂದ್ರೆ ನಾವು ಜಾತ್ರೆನಲ್ಲಿ ಇದ್ದಾಗ್ಲೇನೆ ಫುಲ್ ಮೋಡ ಆಗ್ಬಿಟ್ಟಿತ್ತು. ನಮ್ಮ ಮನೆಯವ್ರು ಹೇಳ್ತಾ ಇದ್ರು ಇನ್ನೇನ್ ಮಳೆ ಬರೋ ತರ ಇದೆ, ಬೇಗ ಬೇಗನೆ ಖರೀದಿ ಮಾಡ್ಕೊಂಡ್ ಬನ್ನಿ ಅಂತ. ಒಂದು ಅಮ್ಮಗೆ ಬ್ಯಾಗ್ ತಗೊಂಡಿದ್ದೆ, ಆವಾಗ್ಲೇ ನಾನು ತೋರ್ಸಿದ್ದೆ. ಹಾಗೇನೆ ತನ್ವಿಗೆ ಮತ್ತೆ ಅನುಶ್ರೀಗೆ ಅಂತ ಒಂದು ಸರ ತಗೊಂಡಿದ್ದೆ ಅಷ್ಟೇನೆ. ಇನ್ನ ಒಂದಿನ ಹೋಗ್ಬೇಕು ನಾನು, ನೋಡ್ಬೇಕು ಯಾವಾಗ ಅಂತ. ನಾಳೆ ಹೋಗೋದಿಲ್ಲ, ಇನ್ನ ಒಂದಿನ ಅಥವಾ ಎರಡ್ ದಿನ ಬಿಟ್ಕೊಂಡು ಹೋಗ್ಬೇಕು. ಆವಾಗ ಏನಾದ್ರೂ ಖರೀದಿ ಮಾಡಿದ್ರೆ ಆಯ್ತು. ಇನ್ನ ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.